ಮಹಾಮೃತ್ಯುಂಜಯ ಮಂತ್ರವನ್ನ ಜಪ ಮಾಡೋದ್ರಿಂದ, ಪಠಣೆ ಮಾಡೋದ್ರಿಂದ ಸಾಯುವ ಸ್ಥಿತಿಯಲ್ಲಿರುವಂತಹ ವ್ಯಕ್ತಿ ಬದುಕ್ತಾನ?
ಅದರಿಂದ ಓಕೆ, ಯಾವುದು? ತ್ರಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ.
ಹ್ಮ್ ಹ್ಮ್ ಹ್ಮ್
ಸರ್, ಸ್ಪಿರಿಚುವಲ್ ಪ್ರೋಸೆಸ್ ಅಲ್ಲಿರೋ ಅಷ್ಟು ಮಂತ್ರಗಳು ಇಂಡಿವಿಜುವಲ್ ಆಗೇ ಮಾಡೋಕ್ಕಾಗೋದು.
ಹ್ಮ್
ನೀವು 1001 ರೂಪಾಯಿ ಕಟ್ಬಿಡಿ, ನಿಮ್ಮ ಬದಲು ನಾವು ಪೂಜೆ ಮಾಡ್ತೀವಿ, ಹೆಂಗ್ರಿ ಸಾಧ್ಯ ಆಗುತ್ತೆ? ನಿಮಗೆ ಎಷ್ಟೋ ಜನ ಕೇಳಿದ್ನಲ್ಲ ನಾನು, ಆರಿಗೂ ಹಾರಿಗೂ ವ್ಯತ್ಯಾಸ ಗೊತ್ತಿಲ್ಲ. ನೀವು ಮಾಡೋ ಊಟ, ನೀವು ಮಾಡೋ ಭಕ್ತಿ, ನೀವು ದುಡಿಯೋ ದುಡ್ಡು, ನೀವು ಹೆಂಡತಿಗೆ ಮಾಡೋ ಪ್ರೀತಿ, ಇವು ನಾಲ್ಕು ತೆರೆ ಹಿಂದೆ ಇರ್ಬೇಕಂತೆ.
ಹ್ಮ್
ರೈತರಿಗೆ ಮಾಡೋ ಅಗ್ನಿಹೋತ್ರ ಯಾವುದು, ಕಾಮನ್ ಜನ ಮಾಡೋ ಅಗ್ನಿಹೋತ್ರ ಯಾವುದು, ಸ್ಪೆಸಿಫಿಕೇಶನ್ಸ್ ಇರೋ ಅಗ್ನಿಹೋತ್ರ ಯಾವುದು?
ಹ್ಮ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ನಿನ್ನೆಯ ಕಾರ್ಯಕ್ರಮದಲ್ಲಿ Dr. Vinay Kumar ಅವರ ಹತ್ರ ಗಾಯತ್ರಿ ಮಂತ್ರದ ಹಿಸ್ಟ್ರಿ ಮತ್ತೆ ಮೀನಿಂಗ್, ಇದನ್ನ ಯಾವ ರೀತಿ ಉಚ್ಚಾರಣೆ ಮಾಡಬೇಕು, ಇದೆಲ್ಲದರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನ ಕೊಟ್ವಿ. ಸೊ ನಿನ್ನೆ ಎಪಿಸೋಡ್ನ ಅಂತ್ಯದಲ್ಲಿ ಇನ್ನೂ ಬೇರೆ ಬೇರೆ ಮಂತ್ರಗಳಿವೆ, ಅವುಗಳ ಬಗ್ಗೆ ಮುಂದೆ ಯಾವತ್ತಾದ್ರೂ ಡಿಸ್ಕಷನ್ ಮಾಡೋಣ ಅಂತಾನು ಕೂಡ ಡಾಕ್ಟರ್ ಹೇಳಿದ್ರು. ಹಾಗಾಗಿ ಇವತ್ತು ಕೂಡ ನಾನು ಅವ್ರನ್ನ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ಇಲ್ಲೇ ಇದ್ದಾರೆ ನಮ್ಮ ಜೊತೆಗೆ. ಸರ್, ಕಾರ್ಯಕ್ರಮ ಸ್ವಾಗತ. ಈಗ ಗಾಯತ್ರಿ ಮಂತ್ರದ ಬಗ್ಗೆ ಸಾಕಷ್ಟು ತಿಳ್ಕೊಂಡ್ವಿ.
ಓಕೆ ಓಕೆ
ಇನ್ನೊಂದಿದೆ ಸರ್, Maha mrityunjaya mantra ಅಂತ ಇದೆ.
ಓಕೆ
ಸೊ ನಾನು ಕೆಲವೊಬ್ರು ಹಾಸ್ಪಿಟ್ಲ್ಗಳಲ್ಲಿ ಸೀರಿಯಸ್ ಕಂಡೀಷನ್ ಅಲ್ಲಿ ಇದ್ದಾಗ ಅವರ ಮನೆಯವರು ಈ ಮಹಾಮೃತ್ಯುಂಜಯ ಮಂತ್ರ ಅಥವಾ ಮೃತ್ಯುಂಜಯ ಮಂತ್ರವನ್ನ 108 ಸಲ ಹೇಳೋದು, ಅಥವಾ ಫುಲ್ ಹೋಲ್ ನೈಟ್ ಅದನ್ನ ಪಠಣೆ ಮಾಡ್ತಾ ಇರೋದು, ಜಪ ಮಾಡ್ತಾ ಇರೋದು, ಇದರಿಂದ ಪೇಷಂಟ್ ಆಗಿರೋರು ಬದುಕಿ ಬರ್ತಾರೆ, ಸಾವು ಬದುಕಿನ ಮಧ್ಯೆ ಹೋರಾಡ್ತಿರೋರು ಬದುಕ್ತಾರೆ ಅನ್ನುವಂಥ ಸುಮಾರು ಮನೋಭಿಲಾಷೆಯನ್ನ ಇಟ್ಕೊಂಡಿದ್ದಾರೆ.
ಸೀರಿಯಸ್ ಆಗಿದೆ. ಓಕೆ, ಜಪನ ಪಠನೆ ಮಾಡ್ತಾರೆ. ಓಕೆ ಓಕೆ
ಸೊ ಅದನ್ನ ಮಾಡ್ತಿರೋರನ್ನು ಕೂಡ ನಾನು ನೋಡಿದ್ದೀನಿ.
ಓಕೆ, ನೋಡಿದಿರಿ. ಓಕೆ,
ಸರ್, ಮಹಾಮೃತ್ಯುಂಜಯ ಮಂತ್ರವನ್ನ ಜಪ ಮಾಡೋದ್ರಿಂದ, ಪಠಣೆ ಮಾಡೋದ್ರಿಂದ ಸಾಯುವ ಸ್ಥಿತಿಯಲ್ಲಿರುವಂತಹ ವ್ಯಕ್ತಿ ಬದುಕ್ತಾನ?
ಅದರಿಂದ ಓಕೆ ಓಕೆ,
ಮತ್ತೆ ನಾವೆಲ್ಲ ಈಗ ಸ್ಟೈಲ್ ಸ್ಟೈಲ್ ಆಗಿ ಮಂತ್ರಗಳನ್ನ ಹೇಳೋದಕ್ಕೆ DJ mix ಮಾಡಿಬಿಟ್ಟು ಮಂತ್ರಗಳನ್ನ ಹೇಳೋದನ್ನು ಕೂಡ ನೋಡಿದೀವಿ.
ವಿಚಿತ್ರವಾಗಿ DJ mix. Okay
ಇವೆಲ್ಲವೂ ನಿಜವಾಗಿ ವರ್ಕ್ ಆಗತ್ತಾ? ಈ ಈ ಈ ಹೋಮಗಳು ಇದೆಲ್ಲ ನಡೆಯೋದಾದ್ರೆ ಯಾವ ರೀತಿ ನಡೆಯುತ್ತೆ, ಹೇಗ್ ನಡೆಯುತ್ತೆ ಅನ್ನೋದನ್ನ ವೈಜ್ಞಾನಿಕವಾಗಿ ನೀವು ಹೇಳ್ಬಹುದಾ ಅಂತ.
okay okay ಓಕೆ, ಖಂಡಿತ.
Yes sir.
So first ಅರ್ಥ ಮಾಡ್ಕೋಬೇಕಾಗಿರೋದು, ಈ ಇವರೆಲ್ಲ ಏನು ನಾವು ಪ್ರೊನೌನ್ಸ್ ಮಾಡ್ತೀವಲ್ಲ ಚಿಕ್ಕದು, ಫಸ್ಟ್ ಆಫ್ ಆಲ್ ತ್ರಯಂಬಕಂ ಅಂತ ಶುರು ಮಾಡ್ತಾರೆ, ಅದು ತ್ರ್ಯಂಬಕಂ.
ಹಾ. ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲೇ ಹೋಯ್ತು. ನೀವು ಯಾವಾಗ ಉಚ್ಚಾರಣೆನ ಸರಿಯಾಗಿ ಮಾಡೋದಿಲ್ವಾ, ನೀವು ಮಾಡಿದ್ರು ಬಿಟ್ಟರು ಅದೇನು ಡಿಫ್ರೆನ್ಸ್ ಆಗಲ್ಲ, ಅದು ಕರೆಕ್ಟ್ ಆಗಿರ್ಬೇಕು.
ಹಾ, ಉಚ್ಚಾರಣೆ ಕರೆಕ್ಟ್ ಆಗಿರ್ಬೇಕು. ಓಕೆ. ಹ್ಮ್
ಸೊ ನಿಮಗೆ ಓಮ್ನ ಎಷ್ಟು ರೆವರ್ಬರೇಷನ್ ತಗೊಳಕ್ಕಾಗುತ್ತೆ ಅಷ್ಟು ಮ್ಯಾಂಡೇಟ್ರಿ ಮಾಡ್ಕೋಬೇಕು.
ಹ್ಮ್. Okay
so first of all ಇದೊಂದು ಫೋಟೋ ತೋರಿಸ್ಬಿಡಿ ಜನರಿಗೆ, ಅದು ನಾನು ಕಳಿಸಿದ್ದೀನಿ ನಿಮಗೆ, ಇದನ್ನ ಮಾಡ್ಬೋದು.
okay. Yes yes yes. ಹಾಂ ಹಾಂ.
ಸೊ ನಿಮಗೆ ಮಹಾಮೃತ್ಯುಂಜಯ ಮಂತ್ರನ ಮಾಡಬೇಕಾದ್ರೆ ಈ ಫೋಟೋ ನೆನಪಿಗೆ ಬರ್ಬೇಕು ನಿಮಗೆ.
ಹ್ಮ್ ಹ್ಮ್. ಓಕೆ.
ಇದಕ್ಕೊಂದು ದೊಡ್ಡ ಮಂತ್ರ ಇದೆ.
ಹಾಂ.
ಸೊ ಅದು ನಿಮಗೆ ಹಸ್ತಾಂಬುಜ ಮಂತ್ರ ಅಂತ ನೀವು ಹುಡುಕಿದ್ರೆ ಸಿಕ್ಕುತ್ತೆ, ದೊಡ್ಡ ಮಂತ್ರ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ.
ಇದ್ರದ್ದು ನಾನು ನಿಮಗೆ ಸಂಕ್ಷಿಪ್ತ ರೂಪ ಹೇಳ್ತೀನಿ, because Pronounce ಮಾಡೋಕ್ಕಾಗಲಿ ಜನರು ಕೇಳಿಸ್ಕೊಂಡಾಗ್ಲಿ ಇಲ್ಲ.
hmm hmm. ಓಕೆ.
ಸೊ ಇದರಲ್ಲಿ ಏನಿದೆ, ಶಿವನಿಗೆ ಆರು ಕೈ ಇದೆ.
ಹ್ಮ್. ಆರು ಕೈ ಇದೆ.
ಆರು ಕೈಯಲ್ಲಿ ಎರಡು ಕೈಯಲ್ಲಿ ನಾಲ್ಕು ಕೈಯಲ್ಲಿ ನೀರು ಕುಂಭಗಳು, ಎರಡು ಕೈಯಲ್ಲಿ, ಒಂದು ಕೈಯಲ್ಲಿ ರುದ್ರಾಕ್ಷೆ, ಒಂದು ಕೈಯಲ್ಲಿ ಮೃಗಿ ಮುದ್ರೆ ಇದೆ.
ಹಾ, ಎಸ್, ಹೌದು. ನೀರು. ಹಾ, ನಾಲ್ಕು ಕೈ. ಹಾ, ಮುದ್ರೆ. ಹಾ.
ಅದಾದ್ಮೇಲೆ ತಲೆ ಮೇಲೆ ಚಂದ್ರ, ಸರ್ಪ.
ಹ್ಮ್. ಚಂದ್ರ. ಹ್ಮ್ ಹ್ಮ್
ಇದ್ರದ್ದು ಪೂರ್ತಿ ಮೀನಿಂಗ್ ಹೆಂಗ್ ಬರುತ್ತೆ ಆ ಮಂತ್ರದಂತಂದ್ರೆ, ಶಿವನ ಪಕ್ಕದಲ್ಲಿ ಅಂದ್ರೆ ಹೆಂಡತಿ ಪಕ್ಕದಲ್ಲಿ, ಶಿವನ ಪಕ್ಕದಲ್ಲಿ ಕೂರೋದು ಯಾರು?
ಹ್ಮ್. ಹಾ. ಹ್ಮ್. ಪಾರ್ವತಿ.
ಸೊ ಪಾರ್ವತಿ ಜೊತೆಯಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿ ತಲೆ ಮೇಲೆ ನಾಲ್ಕು ಕೈಗಳಿಂದ ನೀರು ಹಾಕೋತಾ ಇರೋದು, ಅದು ಚಂದ್ರನ ಮೇಲೆ ಬಿದ್ದು ಅಮೃತವಾಗಿ ಕೆಳಗೆ ಬರ್ತಿರುತ್ತೆ.
ಹ್ಮ್ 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 ಹ್ಮ್. ಹೌದು.
ಕೆಳಗೆ ಬಂದು ನಮಗೆ
ಹಾ. ಹ್ಮ್ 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 ಹ್ಮ್.
ಅರಸು ಅಂತ.
ಓಕೆ.
ಯಾರು?
ಹ್ಮ್.
ತ್ರಯಂಬಕಂ.
ಓಕೆ.
ತ್ರಂಬಕಂ ಅಂತಂದ್ರೆ ಮೂರು ಕಣ್ಣುಳ್ಳವನು ಅಂತ.
ಹಾ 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 ಹಾ.
ಈ ಶ್ಲೋಕ ಆದ್ಮೇಲೆ ಬರೋ ಶ್ಲೋಕ ಇದು. ಯಾವುದು? ತ್ರಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷಿ ಯಮಾಮೃತ.
ಹ್ಮ್ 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 ಹ್ಮ್.
ಇದರಲ್ಲಿ ಮತ್ತೆ ರಿವರ್ಸ್ ಇಂಜಿನಿಯರಿಂಗ್ ಮಾಡ್ಬೇಕು ನಾವು. ಗಾಯತ್ರಿ ಮಂತ್ರದಲ್ಲಿ ಮಾಡಿದ್ವಲ್ಲ, ಅರ್ಥ ಮಾಡ್ಕೊಳ್ಳೋದು ಬೇರೆ, ಬಟ್ ಫಸ್ಟು ಇದು ಪ್ರೊನೌನ್ಸ್ ಮಾಡೋದು ಬೇರೆ.
ಓಕೆ. ಹ್ಮ್ ಹ್ಮ್
ಸೊ ನಮ್ಗೆ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಸೊ ಫಸ್ಟ್ ಯಾರು?
ಹ್ಮ್
ಯಜಾಮಹೆ.
ಹ್ಮ್ ಹ್ಮ್.
ಯಜಾಮಹೆ ಅಂದ್ರೇನು? ನಾನು ದೇವರು ಬೇಡ್ಕತ್ತೀನಿ ಅಂತ.
ಓಕೆ.
ಯಾವ ದೇವರು ಬೇಡ್ಕತ್ತೀರಾ?
ಸರಿ.
ಸುಗಂಧಿಂ ಅಂದ್ರೆ ಘಮಿಸ್ತಾ ಇರೋದು.
ಹ್ಮ್ ಹ್ಮ್
ಹೆಂಗೆ? ಪುಷ್ಟಿವರ್ಧನಂ.
ಹ್ಮ್
ಪುಷ್ಟಿವರ್ಧನಂ ಅಂತಂದ್ರೆ ಪುಷ್ಟಿ ಕೊಡ್ತಕ್ಕಂತಹ, ಪುಷ್ಟಿವರ್ಧಕ, ಪುಷ್ಟಿವರ್ಧಕನಾಗಿರ್ತಕ್ಕಂಥ ಸುಗಂಧಿರವಾಗಿರ್ತಕ್ಕಂಥ ದೇವರಿಗೆ ನಾನು ಬೇಡ್ಕತ್ತಿದ್ದೀನಿ.
ಹ್ಮ್. ಓಕೆ. ಬೇಡ್ಕೊಂತ ಇದೆ.
ಯಾರು?
ಹ್ಮ್ ಹ್ಮ್.
ತ್ರಂಬಕ.
ಶಿವ.
ತ್ರಂಬಕ ಅಂದ್ರೆ ಯಾರು? ಮೂರು ಕಣ್ಣುಳ್ಳವನು.
ಮೂರು ಕಣ್ಣು. ಹಾ.
ಮೋಕ್ಷೀಯ.
ಹ್ಮ್.
ಮೋಕ್ಷೀಯ ಅಂತಂದ್ರೆ ಮೋಕ್ಷ ಕೊಡು ನನಗೆ.
ಓಕೆ.
ಎಲ್ಲಿಂದ? ಫ್ರಮ್ ಇಮ್ಮೋರ್ಟಲಿಟಿ.
ಹ್ಮ್
ಅಂದ್ರೆ ಮತ್ತೆ ಮತ್ತೆ ನಾನು ಹುಟ್ಟೋದು ಬೇಡ, ನನಗೆ ಮುಕ್ತಿ ಕೊಡು.
ಹ್ಮ್ ಹ್ಮ್ ಹ್ಮ್
ಹೆಂಗ್ ಕೊಡಬೇಕು? ಯಾರಿಂದ ಕೊಡಬೇಕು? ಸಾವಿಂದ.
ಹ್ಮ್ ಹ್ಮ್.
ಮೃತ್ಯೋರ್, ಸಾವಿಂದ ನನಗೆ ಮುಕ್ತಿ ಕೊಡಬೇಕು.
ಓಕೆ.
ಹೆಂಗಿರ್ಬೇಕದು ಅಂತಂದ್ರೆ, ಹಣ್ಣಾಗಿರೋ ಕಲ್ಲಂಗಡಿ ಅಥವಾ ಕರ್ಬೂಜ ಅದು ಹೇಗೆ ಅದ್ರ ಬಳ್ಳಿಯಿಂದ ಬಿಡ್ಕೊಳ್ಳುತ್ತಲ್ಲ, ಅಷ್ಟು ಸಿಂಪಲ್ ಆಗಿರ್ಬೇಕು.
ಹಾ. ಓಕೆ ಓಕೆ ಓಕೆ.
ಕಷ್ಟ ಕೊಡಬೇಡ ಅಂತ.
ಹಾ ಹಾ ಹಾ.
ಸೊ ನಮಗೆ ಮುಕ್ತಿ ಕೊಡಬೇಕು. ಈ ಸಾವು ಮತ್ತೆ ಬದುಕಿನ ಚಕ್ರ ಇದೆಯಲ್ಲ, ಈ ಸೈಕಲ್ ಅಲ್ಲಿ ನನಗೆ ಕೊಡಬೇಡ ಅಂತ, ನನ್ನನ್ನು ಸಿಗಿಸ್ಬೇಡ ಅಂತ.
ಹ್ಮ್ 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 ಹ್ಮ್. ಓಕೆ.
ಸೊ ಇದು ರೀಸ್ಟ್ರಕ್ಚರ್. ನಾವೇನು ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನ ತ್ರಂಬಕಂ ತ್ರಂಬಕ ಮುಕ್ಷೀಯ ಮೃತ್ಯೋರ್ ಬಂಧನಾನ್ ಊರ್ವ ರುಕಮಿವ.
ಹ್ಮ್ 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 ಹ್ಮ್.
ಇದು ಹಿಂಗಿರೋದು.
ಓಕೆ.
ಅಂದ್ರೆ ನಾನು ದೇವರಿಗೆ ಬೇಡ್ಕತ್ತೀನಿ. ಯಾವ ದೇವರು ಬೇಡ್ಕಂತೀಯ? ಸುಗಂಧಿತವಾಗಿರ್ತಕ್ಕಂಥ ದೇವರು. ಯಾವ ಸುಗಂಧಿತವಾಗಿರ್ತಕ್ಕಂಥ ದೇವರು? ತ್ರಂಬಕ, ಮೂರು ಕಣ್ಣುಳ್ಳವನು.
ಮೂರು ಕಣ್ಣುಳ್ಳವನು.
ಏನಕ್ಕೆ ಬೇಡ್ಕಂತಿರೋದು? ನನ್ನನ್ನ ಮುಕ್ತಿ ಕೊಡಕ್ಕೆ. ಎಲ್ಲಿಂದ?
ಹ್ಮ್ ಹ್ಮ್
ಸಾವಿಂದ. ಹೆಂಗೆ? ಸೈಕಲ್ನ ಬ್ರೇಕ್ ಮಾಡಿ.
ಹ್ಮ್.
ಹೆಂಗಿರ್ಬೇಕದು ಅಂತಂದ್ರೆ, ಕಲ್ಲಂಗಡಿ ತನ್ನ ಬಳ್ಳಿಯಿಂದ ಬಿಚ್ಕೊಂಡಂಗೆ ಇರ್ಬೇಕು. ಹಣ್ಣಾಗಿರೋ ಕಲ್ಲಂಗಡಿ ಬಿಚ್ಕೊಳ್ಳುತ್ತೆ ಅಂತ.
ಹೌದು
ಕಲ್ಲಂಗಡಿ ಅಥವಾ ಕರ್ಬೂಜ, ಮೆಲನ್ ಅಂತ ಕರಿತೀವಿ ನಾವು, ಅದು ಬಿಚ್ಕೊಳ್ಳುತ್ತಲ್ಲ, ಅಷ್ಟು ಈಸಿಯಾಗಿರ್ಬೇಕು.
ಹೌದು. ಬೀಚ್ಗಳು.
ಸೊ ನಾವು ಗಮನ ಕೊಡ್ಬೇಕಾಗಿರೋದೇನು, ಪಾರ್ವತಿ ಜೊತೆಗೆ ಕೂತಿರ್ತಕ್ಕಂತಹ ಶಿವ ನಾಲ್ಕು ಕೈಯಲ್ಲಿ ಕುಂಭದಿಂದ ತಲೆ ಮೇಲೆ ನೀರು ಹಾಕೊಂತ ಆ ನೀರು ಅಮೃತವಾಗಿ ಬರ್ತಾ ಇರ್ತಕ್ಕಂತಹ ಸುಗಂಧಿತವಾಗಿರ್ತಕ್ಕಂತಹ ಶಿವ, ಮೂರು ಕಣ್ಣುಳ್ಳ ಶಿವ, ಸುಗಂಧಿತವಾಗಿರ್ತಕ್ಕಂತಹ ಮೂರು ಕಣ್ಣುಳ್ಳ ಶಿವ.
ಹ್ಮ್ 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 ಅಮೃತ. ಹಾ.
ಶಿವ ಇದ್ದಾನೆ, ಪಾರ್ವತಿ ದೇವಿ ಇದೆ, ನಾಲ್ಕು ತಂಬಿಗೆ ಬಿಂದಿಗೆ ನೀರಲ್ಲಿ ತಲೆ ಮೇಲೆ ಚಂದ್ರನ ಮೇಲೆ ಹಾಕೊಳ್ತಾ ಇರೋ ನೀರು ಅಮೃತವಾಗಿ ಕೆಳಗಡೆ ಬರ್ತಾ ಇದೆ, ಸುಗಂಧ ಸೂಸ್ತಾ ಇದೆ.
ಹ್ಮ್
ಅಂತ ದೇವ್ರ ಹತ್ರ ನಾನು ಏನ್ ಬೇಡ್ಕೊತಾ ಇದ್ದೀನಿ? ನನಗೆ ಮೋಕ್ಷ, ಈ ಸಾವು ಹುಟ್ಟು ಸಾವಿನ ಸೈಕಲ್ ಇಂದ ನನಗೆ ಮುಕ್ತಿ ಕೊಟ್ಬಿಡು.
ಮೋಕ್ಷ. ಹ್ಮ್ ಹ್ಮ್ ಓಕೆ.
ಹೆಂಗ್ ಮುಕ್ತಿ ಕೊಡ್ಬೇಕಂತಂದ್ರೆ, ಕಲ್ಲಂಗಡಿ ಹಣ್ಣು, ಹಣ್ಣಾಗಿರೋ ಕಲ್ಲಂಗಡಿ ಹಣ್ಣು ತನ್ನ ಬಳ್ಳಿಯಿಂದ ಬಿಚ್ಕೊಂಡಿರೋ ಅಷ್ಟು ಸುಗಮವಾಗಿ ಸುಲಭವಾಗಿ ನನಗೆ ಮುಕ್ತಿ ಕೊಡು ಅಂತ.
ಸತ್ಯ. ಹ್ಮ್ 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 ಹ್ಮ್
ಸೊ ಇದನ್ನ ಯಾಕೆ ಡಿಜೆ ಮಾಡಿದ್ದಾರೆ, ಏನಕ್ಕೆ ಆಡ್ತಾರೆ ಗೊತ್ತಿಲ್ಲ ನಮ್ಗೆ.
ಹ್ಮ್ ಹ್ಮ್ ಬಟ್ ಇದರ ಅರ್ಥ ಕೇಳಿದ್ರೆ ನಾವು ಹಾ
ಸರ್, ನಾನು ಯಜಾಮಹಿ ಅಂದ್ರೆ ನಾನ್ ಬೇಡ್ಕತಿರೋದು ಯಾರಿಗೆ?
ಹ್ಮ್ ಓಕೆ.
ನನಗೆ. ಏನಕ್ಕೆ? ಮುಕ್ತಿ ಕೊಡಕ್ಕೆ.
ಹ್ಮ್ ಹ್ಮ್ ಬಟ್ ಈಗ ಕೆಲವರು ಹಾಸ್ಪಿಟ್ಲ್ಗಳಲ್ಲಿ ಇರ್ಬೇಕಾದ್ರೆ ಇದನ್ನ ಮಂತ್ರೋಪಚಾರಣೆ ಮಾಡ್ತಾರೆ, ನಾನು ನೋಡಿದೀನಿ ಕೂಡ, ಕೇಳಿದೀನಿ ಕೂಡ.
ತಪ್ಪು ಕೇಳಿದ್ರೆ ಹೌದು ತಪ್ಪು, ಹೌದು ರಾಂಗ್ ಆಗುತ್ತೆ
ಹಂಗಾದ್ರೆ ಇದು ರಾಂಗ್ ಆಗುತ್ತಲ್ವಾ? ಓಕೆ, ಹಂಗಾದ್ರೆ ಬೇರೆಯವರು ಪೇಷಂಟ್ ಆಗಿ ಬೆಡ್ ಮೇಲೆ ಮಲಗಿದಾಗ ನಾವು ಇದನ್ನ ಮಾಡ್ಬೇಕು.
ಸರ್. ನನಗೆ ಜ್ವರ ಬಂದ್ರೆ ನಾನು ಹುಷಾರ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ನಾನು ಫೋನ್ ಮಾಡಿ, ಶೆಟ್ರೆ ನೀವು ನನ್ನ ಬದಲು ಪ್ಯಾರಾಸಿಟಮಲ್ ನುಗ್ಬಿಡಿ, ನಿಮ್ಮ DOPಗೆ ಇಂಥ ಟಾನಿಕ್ ಕುಡಿಸ್ಬಿಡಿ, ನಾನು ಹುಷಾರಾಗಬೇಕಂದ್ರೆ ಆಗುತ್ತಾ?
ಹ್ಮ್
ಇದನ್ನ ನಾವು ಚೆನ್ನಾಗಿರ್ಬೇಕಾಗಿದ್ರೆ ಚೆನ್ನಾಗಿರೋ ಸಾವು ಬರಕ್ ಬಿಡ್ಕೊಳ್ಳೋದು. ಆಕ್ಸಿಡೆಂಟ್ ಹಾಕೊಂಡು ಮಲ್ಕೊಂಡಾಗ, ನೇಣು ಹಾಕೊಂಡು ಮಲ್ಕೊಂಡಾಗ, ವಿಷ ಕುಡಿದು ಮಲ್ಕೊಂಡಾಗ ನನ್ನ ಬದಲು ಯಾರೋ ಮಾಡ್ತಾರೆ, ಅವೆಲ್ಲ ಸುಳ್ಳು
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಸರ್. ಸ್ಪಿರಿಚುವಲ್ ಪ್ರೋಸೆಸ್ ಅಲ್ಲಿರೋ ಅಷ್ಟು ಮಂತ್ರಗಳು ಇಂಡಿವಿಜುವಲ್ ಆಗೇ ಮಾಡೋಕ್ಕಾಗೋದು.
ಹ್ಮ್ ಓಕೆ ಓಕೆ ಹಾಂ ಹಾಂ
ನೀವು ಸ್ಪಿರಿಚುವಲ್ ಸೈನ್ಸ್ನ ದೊಡ್ಡದಾಗಿ ತಗೊಂಡ್ರೆ ನನಗೆ ಅರ್ಧಾಂಗಿ ಅಂತ ಬರೋರು, ನನ್ನ ವೈಫ್ ಅಂತ ಬರೋರು, ಅಥವಾ ನನ್ನ ಪಾರ್ಟ್ನರ್ಸ್ ಅಂತ ಯಾರು ಬರ್ತಾರೆ, ನನ್ನ ಫ್ರೆಂಡ್ಸ್ ಅಂತ ಯಾರು ಬರ್ತಾರೆ, ಸೋಲ್ಮೇಟ್ಸ್ ಅಂತ ಯಾರು ಸಿಗ್ತಾರೆ, ನಮ್ಮ ಕರ್ಮಗಳಲ್ಲಿ ಶೇರ್ ತಗೋಬೋದಷ್ಟೇ.
ಹ್ಮ್ ಓಕೆ.
ಬಿಟ್ರೆ ನನ್ನ ಜೀವನಕ್ಕೆ ದಾರಿನ ನಾನೇ ಮಾಡ್ಕೋಬೇಕು.
ಹಾಂ ಓಹೋ ಹೋ ಎಸ್. ಹೌದು.
ಆಮೇಲೆ ಕೆಲವರೆಲ್ಲ ಒಂದಷ್ಟು ಮೋಸ ಮಾಡ್ತಾರೆ, ಆದಷ್ಟು ನಿಮ್ಗೆ ನೆಗೆಟಿವ್ ಕಮೆಂಟ್ಸು, ಫೋನ್ ಕಾಲ್ಗಳು ಬರ್ಬೋದು, ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ನೀವು 1001 ರೂಪಾಯಿ ಕಟ್ಬಿಡಿ, ನಿಮ್ಮ ಬದಲು ನಾವು ಪೂಜೆ ಮಾಡ್ತೀವಿ, ಹೆಂಗ್ರಿ ಸಾಧ್ಯ ಆಗುತ್ತೆ?
ಹೌದು
ನಿಮಗೆ ಹೊಟ್ಟೆ ಹಸ್ರು ನೀವು ತಾನೇ ಊಟ ಮಾಡಬೇಕು.
ಹೌದು.
ನಿಮಗೆ ಮಹಾಮೃತ್ಯುಂಜಯ ಮಂತ್ರ ಹೋಮ ಮಾಡಿಸ್ಬೇಕಾದ್ರೆ ನೀವು ಕುತ್ಕೊಂಡು ಮಾಡಿಸ್ಬೇಕು. ಆನ್ಲೈನಲ್ಲಿ ಮಾಡ್ತೀವಿ, ನೀವು 101 ರೂಪಾಯಿ ಟ್ರಾನ್ಸ್ಫರ್ ಮಾಡಿ, 1001 ರೂಪಾಯಿ ಟ್ರಾನ್ಸ್ಫರ್ ಮಾಡಿ, ಯಾರಿಗೆ ಯಾರು ಯಾಕೆ ಮಾಡ್ತಾರೆ ಸರ್?
ಹ್ಮ್
ನನಗೆ ಅವಶ್ಯಕತೆ ಇದೆ, ನನ್ನ ಲೈಫ್ ತುಂಬ ಸ್ಮೂತಾಗಿ ಹೋಗ್ಬೇಕು, ಇದನ್ನೆಲ್ಲ ಹೆಂಗ್ ಕಂಬೈನ್ ಮಾಡೋದಂತ ಇನ್ನೊಂದು ವಿಡಿಯೋ ಮಾಡೋಣ ಬೇಕಾದ್ರೆ. ಅಗ್ನಿಹೋತ್ರದಲ್ಲಿ ನಾವು ಗಾಯತ್ರಿ ಮಂತ್ರದ ಬಗ್ಗೆ ಮಾತಾಡಿದ್ವಿ, ಮಹಾಮೃತ್ಯುಂಜಯ ಮಂತ್ರ ಮಾಡಬೇಕು, ಅದನ್ನ ಹೆಂಗ್ ಮುಗಿಸ್ಬೇಕು, ಅದ್ ಆಹುತಿ ಕೊಡೋದು ಹೆಂಗೆ ಏನು ಅಂತೆಲ್ಲ ಮಾಡೋಣ.
ಹ್ಮ್ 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 ಎಸ್ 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 ಎಸ್. ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಇದು ಒಂದು ಬ್ಯೂಟಿಫುಲ್ ಪ್ರೋಸೆಸ್ಸು.
ಓಕೆ.
ಬೇಕಾದ್ರೆ ನೀವು ನಿಮ್ಮ ವೈಫ್ ಜೊತೆ ಕೂತ್ಕೊಂಡು ಮಾಡಿಸಿ, ನಿಮ್ ಫ್ರೆಂಡ್ ಜೊತೆ ಕುತ್ಕೊಂಡು ಹೋಮ ಕುತ್ಕೊಳ್ಳಿ, ಬಟ್ ಯಾರ್ದೋ ಬದಲಾಗಿ ನಾನ್ ಮಾಡ್ತೀನಿ ಅನ್ನೋದು ಸ್ಟುಪಿಡಿಟಿ, ಮೂರ್ಖತನ, ಮೂರ್ಖತನದ ಪರಮಾವಧಿ ಅದು.
ಹ್ಮ್ ಕರೆಕ್ಟ್. ಮೂರ್ಖತನ ಅದು. ಎಸ್. <laughs>
ಪ್ರಕೃತಿಯಲ್ಲಿ ನಾನು ಟ್ರೀಟ್ಮೆಂಟ್ ಮಾಡೋ ಶೀಟಲ್ಲೂ ನಾನು ನಿಮ್ಗೆ ಹೇಳ್ತೀನಲ್ವಾ, ಭೂ ಭುವ ಸ್ವಹ. ಭೂ ಅಂತಂದ್ರೆ ನನ್ನ ಕರ್ಮಗಳು, ಭುವ ಅಂತಂದ್ರೆ ನನ್ನ ಜೊತೆಗೆ ಬರೋಂಥವ್ರ ಕರ್ಮಗಳು, ನನ್ನ ತಂದೆ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ವೈಫ್ ಆಗಿರ್ಬೋದು.
ಹೌದು ಹೌದು.
ಸ್ವಹ ಇವ್ರ ಸಪೋರ್ಟಲ್ಲಿ ಭೂಮಿ ಮೇಲೆ ನಾನು ಮಾಡೋ ಕರ್ಮದಿಂದ ನಾನು ಸ್ವರ್ಗಕ್ಕೆ ಹೋಗೋದು.
ಕರೆಕ್ಟ್. ಹ್ಮ್ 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 ಹೌದು
ಹೋಗೋದಾದ್ರೆ ಇಲ್ಲ ವಾಪಸ್ ಹುಟ್ಟಬೇಕಂತಂದ್ರೆ ಹುಟ್ಲೇಬೇಕು, ಆಪ್ಷನ್ ಇಲ್ಲ ಅದಕ್ಕೆ.
ಹೌದು. ಸರ್, ಈ ಮಂತ್ರಗಳೆಲ್ಲ ವರ್ಕ್ ಆಗೋದು ನಿಜಾನ ಸರ್?
100% ವರ್ಕ್ ಆಗುತ್ತೆ, ಪ್ರೊವೈಡೆಡ್ ನಿಮಗೆ ಅದರಾಗಿರ್ತಕ್ಕಂತಹ ದೀಕ್ಷೆ ಇರಬೇಕು, ಆ ವರ್ಡ್ಸ್ನ ಕ್ಯಾಚ್ ಮಾಡಬೇಕು, ಪ್ರೊನೌನ್ಸಿಯೇಷನ್ ಬರಬೇಕು.
ಹಾಂ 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 ಹಾಂ
ಯಜಾಮಹೇ ಸಿಂಗ್ ಅಲ್ಪಪ್ರಾಣ, ಸುಗಂಧಿಂ ಸುಗ ಅಲ್ಪಪ್ರಾಣ, ಧಿಂ ಸುಗಂಧಿಂ ಮಹಾಪ್ರಾಣ.
ಮಹಾಪ್ರಾಣ. ಎಸ್ ಎಸ್.
ನಿಮಗೆ ಎಷ್ಟೋ ಜನ ಕೇಳಿದ್ನಲ್ಲ ನಾನು, ಆರಿಗೂ ಹಾರಿಗೂ ವ್ಯತ್ಯಾಸ ಗೊತ್ತಿಲ್ಲ.
ಹೌದು.
6 ಗಂಟೆಗೆ ಬರ್ತೀನಿ ಸರ್ ಅಂತಾರೆ.
ಹ್ಮ್ ಹ್ಮ್ ಹಕ್ಕಿ ಆರಿತು ಅಂತಾರೆ, ಹಾರಿತು ಅನ್ನೋಕ್ಕಾಗ.
ಹಾ, ಅಕ್ಕಿ ಆರಿತು, ಆ ದೊಡ್ಡ ಅಕ್ಷರಕ್ಕೆ ಮಹಾಪ್ರಾಣಕ್ಕೆ ಕಿಮ್ಮತ್ತೆ ಇಲ್ಲ.
ಹೌದು. ಎಸ್ ಎಸ್ ಸರ್, ಈಗ ಈ ಒಂದು ವಿಚಾರ, ಈಗ ಮನೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಡಿವೋಷನಲ್ ಸಾಂಗ್ ಹಾಕ್ತಾರೆ ಅಥವಾ ಈ ತರ ಮಂತ್ರಗಳನ್ನು ಹಾಕ್ತಾರೆ, ಅದು ಏನು ಪ್ರಯೋಜನ ಆಗಲ್ಲ ಹಾಗಾದ್ರೆ?
ಯೂಸ್ಲೆಸ್ ಸರ್, ಯೂಸ್ಲೆಸ್ ಇಲ್ಲ.
ಅಂದ್ರೆ ನಾವೇ ಮಾಡಿದ್ರೆ
ಪ್ರೊನೌನ್ಸಿಯೇಷನ್ ಕರೆಕ್ಟ್ ಆಗಿದ್ದು ಆ ಪ್ರೊನೌನ್ಸಿಯೇಷನ್ ನೀವು ಕ್ಯಾಚ್ ಮಾಡ್ತೀರಿ ಅಂತ ಆದ್ರೆ ಅರ್ಥ ಮಾಡ್ಕೊಂಡು ಕ್ಯಾಚ್ ಮಾಡ್ಕೋಬೇಕು.
ಅರ್ಥ ಮಾಡ್ಕೊಂತೀವಿ ಅನ್ನೋದಾದ್ರೆ.
ನಾವು ಲಲಿತ ಸಹಸ್ರ ಮಾಡ್ಬೇಕಾದ್ರೆ ಹೇಳಿ ಬೇಕಾದ್ರೆ ಲಲಿತ ಸಹಸ್ರನಾಮದ ಇನ್ನೊಂದು ದೊಡ್ಡ ಸೀರೀಸ್ ಮಾಡೋಣ, ಪೂರ್ತಿ 1000 ಪದಗಳೇನಿದಾವೆ ಸಹಸ್ರದು ಇಂಡಿವಿಜುವಲ್ ಹೆಸರ್ದು ಮೀನಿಂಗ್ ಕೊಟ್ಬಿಡೋಣ.
ಹೌದು. ಓಕೆ. ಹಾಂ ಹಾಂ.
ಬೇಕಾದ್ರೆ ಕಲಿಯಕ್ಕೆ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಕಲೀಲಿ, ತಪ್ಪು ತಪ್ಪಾಗಿ ಪ್ರೊನೌನ್ಸ್ ಮಾಡೋದು <laughs> ಯೂಸ್ಲೆಸ್ ಅಂತ.
ಓಕೆ. ಓಕೆ. ಮೂರ್ಖತನ. ಎಸ್ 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 ಎಸ್. ಹೌದು ಹೌದು.
ಈಗ ಹೆಂಗಾಗುತ್ತೆ ಗೊತ್ತಾ ಸರ್, ನೀವು ಲಾರಿ ಹಾರ್ನ ತಗೊಂಡು ಒಂದ್ ಸೈಕಲ್ ಸೇರ್ಸ್ಕೊಂಡ್ರೆ ಹೆಂಗಿರುತ್ತೆ ಹೇಳಿ?
ಹಾಂ ಹಾಂ.
ಹಂಗೆಲ್ಲ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಎಲ್ಲಾರು ಮನೆಗಳಲ್ಲೂ ಮನೆ ಗುರುಗಳಂತ ಇರ್ತಾರೆ, ಇಲ್ಲ ಯಾವ್ದಾದ್ರು ಚೆನ್ನಾಗಿರೋ ಹೆಸರು ಮಾಡಿರ್ತಕ್ಕಂಥ ಮಠ ಮಾನ್ಯಗಳಿರ್ತವೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಹೋದ್ರೆ ಅವ್ರು ನಿಮಗೆ ಕ್ಲಾಸಸ್ಗಳು ಕೊಡ್ತಾರೆ, ವೇದ ಪಾಠಶಾಲೆ ಕ್ಲಾಸಸ್ಗಳು ಇರ್ತವೆ.
ಹ್ಮ್
ನೀವು ಸಾಯ ವಯಸ್ಸಾಗಿದ್ರು ಕಲಿಬೋದು, ಕಲಿಯೋಕ್ಕೇನೋ ಪ್ರಾಬ್ಲಮ್ ಇಲ್ಲ. ನಾನು ಹೇಳಿದ್ನಲ್ಲ, ದೀಕ್ಷೆ ತಗೊಳಕ್ಕೆ ಇಂಪಾರ್ಟೆನ್ಸು, ಬಟ್ ನಾಲೆಡ್ಜ್ ಕಲಿಬೇಕು ಅನ್ನೋದು ಪ್ರಾಬ್ಲಮ್ ಇಲ್ಲ. ಈಗ ನಮಗೆಲ್ಲ ತುಂಬಾ ಚಿಕ್ಕ ವಯಸ್ಸಲ್ಲೇ ದೀಕ್ಷೆ ಮಾಡಿಸ್ಕೊಂಡಿದ್ದೆ ಸರ್, ನಾವೆಲ್ಲ ತುಂಬಾ ಚಿಕ್ಕವರಿದ್ದಾಗಲೇ ದೀಕ್ಷೆ ಆಗಿದೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಓಕೆ
ಸೊ ನಮ್ಗೆ ಯಾವ್ದು ಆ ಥರದವರು ಪ್ರತಿ ವರ್ಷ ವರ್ಷ ದೀಕ್ಷೆ ಆಗ್ತಿರುತ್ತೆ, ಮಠಗಳಿರ್ತಾವ ಅದಕ್ಕೆ ಅಂತಾನೆ.
ಓಕೆ. ಹಾಂ ಹಾಂ ಹಾಂ.
ಸೊ ನೀವು ಮಠಗಳಲ್ಲಿ ಹೋಗಿ ದೀಕ್ಷೆ ತಗೋಬೇಕು.
ಎಸ್.
ಯಾರ್ಯಾರೋ ರಾಂಗ್ ಜಾಗದಲ್ಲಿ ಹೋಗಿ ರಾಂಗ್ ಥಿಂಗ್ಸ್ಗಳು ಮಾಡೋದ್ರ ಬದಲು ಸರಿಯಾಗಿರೋ ಗುರುಗಳು ಸಿಕ್ಕಿದ್ರೆ, ನಿಮಗೆ ಗುರು ಇದ್ರೆ ಇವೆಲ್ಲ ಸಿದ್ಧಿ ಆಗೋದು, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಎಸ್. ಹೌದು.
Because ಅವ್ರದ್ದು ಅವ್ರ ಗುರುಗಳ ಕೆಲಸ ಏನು?
ಹ್ಮ್ ಹ್ಮ್ ಹ್ಮ್.
ಅಲ್ಪ ಪ್ರಾಣ ಮಹಾಪ್ರಾಣ ಸರಿ ಮಾಡೋದೇನೆ, ಇವ್ರು ಕರೆಕ್ಟ್ ಮಾಡೋದು.
ತಿದ್ದಿ ಕರೆಕ್ಟ್ ಮಾಡೋದು.
ನೀವು ಶಕ್ತಿ ಇಲ್ದರಂಗೆ ತ್ರಂಬಕಂ, ಈಗ ತ್ರಂಬಕಂ ಅನ್ನೋದನ್ನ ಎಷ್ಟೋ ಜನ ತ್ರಯಂಬಕಂ ಯಜಾಮಹಿ ಅಂತ ರೆಕಾರ್ಡ್ಸ್ ಕೇಳಿಸ್ಕೊತೀನಿ ನಾನು.
ಹೌದು ಹೌದು.
ತ್ರಯಂಬಕಂ ಹೆಂಗಾಗುತ್ತೆ? ತ್ರಂಬಕಂ ಅಂದ್ರೆ ತ್ರಂಬಕಮ್ಮೇ ಬರ್ಬೇಕು. ನೀವು ತ್ರಯಂಬಕಂ ಅಂದ್ರೆ ನೀವು ಏನ್ ಅಡ್ರೆಸ್ ಮಾಡ್ತಿದ್ದೀರಾ ಅದೇ ಮುಗೀತಲ್ಲ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಸುಗಂಧಿಂ ಪುಷ್ಟಿವರ್ಧನಂ, ಸುಗಂಧಿಂ ಸುಗ ಅಲ್ಪಪ್ರಾಣ, ಧಿಂ ಮಹಾಪ್ರಾಣ. ನಿಮ್ ಪ್ರೊನೌನ್ಸಿಯೇಷನ್ ಆಗ್ತಿಲ್ಲ ಅಂದ್ರೆ ನಿಮ್ದು ಈ ನಾಡಿಗಳಿರ್ತಾವಲ್ಲ, ಯಾವುದು ಇಡಾ ಪಿಂಗಲ ಸುಷುಮ್ನ, ಅದು ಕರೆಕ್ಟಾಗಿ ವೈಬ್ರೇಷನ್ಸೇ ಬರಲ್ವಲ್ಲ.
ಕರೆಕ್ಟ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಮೂರ್ ಲೈನ್ ಇದಾವೆ ಅಂತಂದ್ರೆ ಈ ಮೂರ್ ಲೈನ್ ವೈಬ್ರೇಟ್ ಆಗ್ಬೇಕು ತಾನೆ.
ಕರೆಕ್ಟ್ ಕರೆಕ್ಟ್, ಹೌದು.
ಓಂಕಾರ ಉಚ್ಚಾರ ಮಾಡ್ತೀರಾ ಅಂತಂದ್ರೆ ನೀವಿರೋ ರೂಮು ಶೇಕ್ ಆಗ್ಬೇಕು, ಅಷ್ಟ್ ಚೆನ್ನಾಗಿ ವೈಬ್ರೇಷನ್ ಬರ್ಬೇಕದು.
ಹ್ಮ್ ಹ್ಮ್ ಹ್ಮ್. ಹೌದು.
ಕೆಲವರೆಲ್ಲ ಓಂಕಾರ ಉಚ್ಚಾರಣೆ ಮಾಡಿದ್ರೆ ಹೆಂಗ್ ಬರುತ್ತೆ ಕೇಳಿದಿರಲ್ಲ, ಎದುರುಗಡೆ ಇರೋ ವ್ಯಕ್ತಿ ನಡ್ಗೋಗ್ಬಿಡ್ಬೇಕು ಹಂಗೆ.
ಹ್ಮ್ ಹ್ಮ್ ಹ್ಮ್. ಹೌದು. ಎಸ್ ಎಸ್.
ಆ ಥರ ಪ್ರೊನೌನ್ಸಿಯೇಷನ್ ತುಂಬಾ ಮ್ಯಾಟರ್ ಆಗುತ್ತೆ. ಆಮೇಲೆ ನಾವು ಏನು ಹೇಳ್ತಿದೀವಿ, ಯಾವ ಮಂತ್ರ ಉಪಯೋಗಿಸ್ತಾ ಇದೀವಿ, ರಿಂಗ್ ಟೋನ್ ಇಟ್ಕೊಂಡಿರ್ತಾರೆ, ಓಂ ಭೂರ್ ಭೂ ಅಂತಿದ್ರೆ ಎತ್ಕೊಬಿಡೋದು.
ಹಾಂ.
ಈ ಪಾಯಿಂಟ್ ಏನು, what are you trying to prove?
<laughs>
ನೀವು ಸರ್ ಒಂದ್ 2-3 ಥಿಂಗ್ಸ್ಗಳಿದೆ, 4 ಥಿಂಗ್ಸು.
ಹ್ಮ್ ಹ್ಮ್
ನೀವು ಮಾಡೋ ಊಟ, ನೀವು ಮಾಡೋ ಭಕ್ತಿ, ನೀವು ದುಡಿಯೋ ದುಡ್ಡು, ನೀವು ಹೆಂಡ್ತಿಗೆ ಮಾಡೋ ಪ್ರೀತಿ, ಇವು 4 ತೆರೆ ಹಿಂದೆ ಇರ್ಬೇಕಂತೆ.
ಹ್ಮ್.
ನಾನು ಸ್ಪಿರಿಚುವಲ್ ವ್ಯಕ್ತಿ ಅಂತ ತೋರ್ಸ್ಕೊಳ್ಳೋಕೆ ರಿಂಗ್ ಟೋನ್ ಇಟ್ಕೊಳ್ಳೋದು, ಕಾಲರ್ ಟೋನ್ ಇಟ್ಕೊಳ್ಳೋದು, ಟೀ ಶರ್ಟ್ಗಳು ಹಾಕೊಂಡು ಓಡಾಡೋದು, ಮಂಡಗಳೆಲ್ಲ ಅದ್ಯಾವುದೋ ಫೋಟೋ ಹೇಳಿದ್ರಲ್ಲ ಪೆನ್ ಡ್ರೈವ್ ಹಾಕೊಂಡು, ಯಾರಿಗೆ ಹೇಳ್ತಿದ್ದೀರಾ ನೀವು?
<laughs>
ಯಾರಿಗೆ ಕನ್ವಿನ್ಸ್ ಮಾಡಕ್ ಹೋಗ್ತಿದ್ದೀರಾ that you are spiritual ಅಂತ?
Yes.
ನೀವು ಜನರಿಗೆ ತೋರಿಸ್ಕೊಂಡು ಆಡಂಬರಿಕೆ ಮಾಡ್ಕೊಂಡ್ರೆ ನೀವು ಸ್ಪಿರಿಚುವಲ್ ಅಲ್ಲ. ನೀವು ತೋರಿಸ್ಕೊಳ್ಳೋದ್ಬಾರ್ದು ಅನ್ನೋ ಮೆಚುರಿಟಿ ಬರುತ್ತಲ್ಲ, <laughs> ಅವಾಗ ನೀವು spiritual.
Correct correct. Yes yes yes. ನಿಜ ಸರ್. ನೋಡಿ, ಎಷ್ಟೊಂದು ವಿಚಾರ ಇದೆ. ನನಗೆ ಇಲ್ಲಿ ಮುಖ್ಯವಾಗಿ ಬೇಕಾಗಿದ್ದಿದ್ದು ನಾವು ತಪ್ಪು ಮಾಡ್ತಿದ್ದೀವ, ಸರಿ ಆಗ್ತಿದ್ಯಾ, ಸರಿ ಮಾಡ್ತಾ ಇದೀವ ಅನ್ನೋದು ಬೇಕಿತ್ತು.
ಇಲ್ಲ, 90% ಜನ ತಪ್ಪೇ ಮಾಡ್ತಿರೋದು.
ಎಸ್.
ಯಾರಿಗೋಸ್ಕರ ಇವ್ರೋಗಿ ಮಹಾಮೃತ್ಯುಂಜಯ ಮಂತ್ರ ತಪ್ಪ ತಪ್ಪಾಗಿ ಉಚ್ಚಾರಣೆ ಮಾಡೋದು, ಆಮೇಲೆ ದೀಕ್ಷೆ ಇಲ್ದಿರಂಗೆ ವಿಚಿತ್ರವಾಗಿ ಮಾಡೋದು.
ಹ್ಮ್ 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 ಹ್ಮ್.
ಆಮೇಲೆ ಕೆಲವರು ಅದೊಂಥರ ಆಟಿಟ್ಯೂಡ್ ಇರೋದು ನೋಡಿದೀನಿ.
ಹಾಂ ಹಾಂ.
ಸರ್ ನಾವು ಸ್ನಾನ ಮಾಡ್ಲಿ ಬಿಡ್ಲಿ ಸರ್, ನಮ್ಮ ಮನ್ಸು ಕ್ಲೀನ್ ಆಗಿದ್ರೆ ಆಯ್ತು, ನಾವ್ ಎದ್ದ ತಕ್ಷಣ ಮಾಡ್ತೀವಿ ಅಂತ. Why are you convincing me? ನನಗೆ ಯಾಕೆ ಹೇಳ್ತೀಯ ಅದನ್ನ?
ಹೌದು.
ಪದ್ಧತಿ ಇರೋದೇನೋ ಋಷಿ ಮುನಿಗಳ ಕಾಲದಿಂದ ಪದ್ಧತಿ ಏನೋ, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ನೀನು ಅಗ್ನಿಹೋತ್ರ ಕೊಡ್ಬೇಕು, ಅಗ್ನಿಗೆ ಆಹುತಿ ಕೊಡ್ಬೇಕು.
ಹ್ಮ್
ಅಗ್ನಿಹೋತ್ರ ಯಾಕೆ? ಅಗ್ನಿಗೆ ಬುದ್ಧಿ ಇಲ್ಲ, ಒಳ್ಳೇದನ್ನು ಸುಡುತ್ತೆ ಕೆಟ್ಟದನ್ನು ಸುಡುತ್ತೆ. ಅಗ್ನಿ ಕೆಲಸ ಏನು ಅಂತಂದ್ರೆ ಆಕಾಶದ ಕಡೆಗೆ ಬಾಯಿ ಮಾಡ್ಕೊಂಡು ಸುಟ್ಕೊಳ್ಳೋದಷ್ಟೇ ಕೆಲಸ.
ಹ್ಮ್ ಹ್ಮ್.
ಅದಕ್ಕೆ ಏನೇನ್ ಹಾಕ್ಬೇಕು, ಎಷ್ಟೆಷ್ಟು ಹಾಕ್ಬೇಕು, ಯಾವ ಸಾಮಾನು ಹಾಕ್ಬೇಕು, ಯಾವ ದೇವ್ರಿಗೆ ಹಾಕ್ತೀಯ. ಸೊ ಅಗ್ನಿಹೋತ್ರ ಬೆಸ್ಟ್.
ಎಸ್. ಹ್ಮ್
ಸೊ ರೈತರಿಗೆ ಮಾಡೋ ಅಗ್ನಿಹೋತ್ರ ಯಾವ್ದು, ಕಾಮನ್ ಜನ ಮಾಡೋ ಅಗ್ನಿಹೋತ್ರ ಯಾವ್ದು, ಸ್ಪೆಸಿಫಿಕೇಶನ್ಸ್ ಇರೋ ಅಗ್ನಿಹೋತ್ರ ಯಾವ್ದು.
ಹ್ಮ್ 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 ಹ್ಮ್.
ಅಗ್ನಿಹೋತ್ರ ಅಂದ್ರೆ ಒಂದೇ ಅಲ್ಲ, ಎಷ್ಟೊಂದ್ ತರಗಳಿದಾವೆ, ಎಷ್ಟೊಂದು ಮಾಡಿಫಿಕೇಶನ್ಸ್ ಆಗಿದೆ ಅಗ್ನಿಹೋತ್ರದಲ್ಲಿ.
ಒಂದು ಅಗ್ನಿಹೋತ್ರದ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ನಾವು ಎಸ್ ಎಸ್ ಡೀಟೇಲ್ ಆಗಿ ಮಾಡೋಣ.
ಮುಂದಿನ ಎಪಿಸೋಡ್ ಅಲ್ಲಿ ರೆಗ್ಯುಲರ್ ಆಗಿ ಜನರು ಮಾಡೋ ಅಗ್ನಿಹೋತ್ರನ ಮಾಡೋಣ.
ಅದು ಅದರ ಪವರ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾವು ಮುಂದಿನ ಎಪಿಸೋಡಲ್ಲಿ ಮಾತಾಡೋಣ.
ಎಪಿಸೋಡ್ ಮಾಡೋದು.
ಸೊ ಇವತ್ತಿಗೆ ಇಷ್ಟು ಸಾಕು ಅನ್ಕೊಂತೀನಿ. ಸೊ ಮುಂದಿನ ಎಪಿಸೋಡ್ನಲ್ಲಿ ನಾವು ಬೇರೆ ಬೇರೆ ವಿಚಾರಗಳ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ Heggadde Studio ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಕೂಡ ಮಾಡಿ, ಇನ್ಸ್ಟಾಗ್ರಾಮಲ್ಲೂ ರೀಲ್ಸ್ಗಳನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Thank you so much.